ಹಲೋ ಫ್ರೆಂಡ್ಸ್, ಮತ್ತೊಮ್ಮೆ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವಾಗ carrot ಸೀಸನಲ್ಲಿದೆ. ಸೊ ಸೀಸನ್ ಇದ್ದಾಗ carrot halwa ಅಂತೂ ಮಾಡ್ಕೊಂಡು ತಿಂದೇ ತಿಂತೀರ ಎಲ್ಲರೂ. ಆದರೆ ಅದನ್ನು ತುರಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಇವತ್ತು ನಾನು ನಿಮಗೆ ಸಿಂಪಲ್ಲಾಗಿ carrot halwa ಯಾವ ರೀತಿಯಲ್ಲಿ ಕ್ವಿಕ್ಕಾಗಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಫಸ್ಟಿಗೆ carrot ನ್ನು ಕ್ಲೀನ್ ಮಾಡಿ ಸೈಡಿಂದ ಎಲ್ಲ ಕಟ್ ಮಾಡ್ಕೊಂಡ್ಬಿಟ್ಟು ತೊಳ್ಕೊಂಡು ಇಟ್ಕೊಳ್ತೀನಿ. carrot ಸೀಸನಲ್ಲಿದ್ದಾಗ ಖಂಡಿತವಾಗ್ಲೂ ತಿಂದೇ ತಿನ್ನಿ, carrot ತುಂಬಾ ಒಳ್ಳೆಯದು. ನಾರ್ಮಲಿ carrot halwa ಅಂತ ಇದ್ದಾಗ carrot ತುಂಬ ಬೇಕಾಗುತ್ತೆ. ಸೊ ಸೀಸನ್ ಇಲ್ಲದೆ ಇದ್ದಾಗ ತೊಗೊಳೋದಕ್ಕೆ ಕಾಸ್ಟ್ಲಿ ಆಗುತ್ತೆ. ಅದಕ್ಕೆ ಇವಾಗ ತೊಗೊಂಡು ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ತಿನ್ನಿ. ಅದು ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಪಲ್ಲಿ ನೀವು ಮಾಡ್ಕೊಂಡು ತಿಂದರೆ ನಿಮಗೆ ಮಾಡೋರ್ಗೂ ಕಷ್ಟ ಆಗಲ್ಲ, ತಿನ್ನೋರ್ಗೂ ತುಂಬ ಚೆನ್ನಾಗಿ ಅನಿಸುತ್ತೆ. ಮಾಡೋರ್ಗೂ ಆ್ಯಕ್ಚುಲಿ carrot halwa ಮಾಡೋದಂತಂದರೆ ನಮ್ಗೆ ತುರಿಯೋದು ಯೋಚನೆ ಮಾಡಿದರೆ ತುಂಬ ಕಷ್ಟ ಅಂತ ಅನಿಸುತ್ತೆ. ಆದರೆ ಇವಾಗ ಅದೇನೂ ಇಲ್ಲ, ಈಸಿಯಾಗಿ ಯಾವ ರೀತಿ ಮಾಡೋದು ಅಂಥೇಳಿ ತೋರಿಸ್ಕೊಡ್ತೀನಿ. ಫಸ್ಟಿಗೆ ಇಲ್ಲಿ carrot ನ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ಮೇಲ್ಗಡೆಯಿಂದ ಸಿಪ್ಪೆ ತೆಗೆದುಕೊಳ್ತಾ ಇದ್ದೀನಿ. ಸಿಪ್ಪೆ ಕೆಲವರು ತೆಗೆಯೋದಿಲ್ಲ, ಬಟ್ ನಾನು ಒಂದು ಸಲ ಸಿಪ್ಪೆನ ಕ್ಲೀನ್ ಮಾಡ್ಕೊಳ್ತೀನಿ. ಎಲ್ಲೆಲ್ಲಿಂದನೋ ಬರುತ್ತೆ. ಸೊ ಸಿಪ್ಪೆನ ಕ್ಲೀನ್ ಮಾಡಿಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ನಾವು ಅದನ್ನು ಕಟ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿಯಾಗಿ ನೋಡ್ಬೋದು, ಇಷ್ಟು ದೊಡ್ಡ ದೊಡ್ಡ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಕೆಲವರು ತೋರಿಸ್ಕೊಳ್ತಾರೆ ಎಲ್ಲ ಹಾಕಿಬಿಟ್ಟು ಬೇಯಿಸಿ ಆಮೇಲೆ ಅದನ್ನು ಮ್ಯಾಶ್ ಮಾಡಿ, ಬಟ್ ಆದರೆ ಅದು ಬೇಯೋದಕ್ಕೆ ತುಂಬ ಟೈಮ್ ಆಗುತ್ತೆ. ಆದರೆ ಇದು ತುಂಬ ಈಸಿ, ಯಾರು ಕೂಡ ಈಸಿಯಾಗಿ ಕ್ವಿಕ್ಕಾಗಿ ನಿಮಗೆ ಬೇಕಂದಾಗೆ ಮಾಡ್ಕೊಳ್ಬೋದು. ಸೊ ಫಸ್ಟಿಗೆ ನಾವು carrot ನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ಬೋದು, ಕೆಲವ್ರು ಅಂದ್ಕೊಳ್ತಾರೆ ಮಿಕ್ಸಿ ಜಾರಲ್ಲಿ ಹಾಕಿದ್ರೆ ಜ್ಯೂಸ್ ಆಗಿಬಿಡುತ್ತೆ ಅಂತೇಳಿ. ಆ ಥರ ಏನೂ ಇಲ್ಲ. ಈ ರೀತಿಯಾಗಿ ನಾನು ಹಾಕ್ಕೊಂಡ್ಬಿಟ್ಟು ಒಂದು 4 ಬ್ಯಾಚಸಲ್ಲಿ ಫುಲ್ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತುರ್ತುರಿಯಾಗಿ ಬಂದಿದೆ, ಯಾವುದೇ ರೀತಿಯಾಗಿ ಜ್ಯೂಸ್ ರೆಡಿ ಆಗಲಿಲ್ಲ, carrot ಜ್ಯೂಸ್ ರೆಡಿ ಆಗಲಿಲ್ಲ. ಇದನ್ನು ತುರಿ ಆಗುವಷ್ಟರಲ್ಲಿ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ. ನಾನು ನಿಮಗೆ ಟೆಕ್ಸ್ಚರ್ ಕೂಡ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಪರ್ಫೆಕ್ಟ್ carrot halwa ಕ್ಕೆ ಯಾವ ರೀತಿ ಬೇಕು ಅದೇ ರೀತಿಯಾಗಿ ರೆಡಿಯಾಗಿದೆ. ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇವಾಗ ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಒಂದು ಸಲ ಫ್ರೈ ಮಾಡ್ಕೊಳ್ತೀನಿ. ಯಾವುದೇ ರೀತಿಯಾದ ಎಣ್ಣೆ ತುಪ್ಪ ಏನೂ ಹಾಕ್ಕೊಂಡಿಲ್ಲ. ಒಂದು ಸ್ವಲ್ಪ ಫ್ರೈ ಆದ ನಂತರ ನಾನು ತುಪ್ಪನ ಹಾಕ್ಕೊಳ್ತೀನಿ. carrot halwa ಅಂದ ತಕ್ಷಣ ತುಪ್ಪ ಇದ್ದೇ ಇರಬೇಕಲ್ವ, ತುಪ್ಪ ಇದ್ದರೆ ಮಾತ್ರ ಚೆನ್ನಾಗಿ ಅನಿಸುತ್ತೆ. ಇವಾಗ ಇದಿಲ್ಲಿ ನೋಡ್ಬೋದು, ನೀರೆಲ್ಲ ಆಲ್ಮೋಸ್ಟ್ ಹೋಗಿದೆ, ಚೆನ್ನಾಗಿ ಫ್ರೈ ಆಗಿದೆ. ಈ ರೀತಿಯಾಗಿ ನಾವು ತುರ್ತುರಿಯಾಗಿ ಮಾಡ್ಕೊಂಡೋದ್ರಿಂದ ಇದು ಕ್ವಿಕ್ಕಾಗಿ ಆಗುತ್ತೆ. ಅಂದರೆ ಬೇಯೋದಕ್ಕೆಲ್ಲ ಜಾಸ್ತಿ ಟೈಮ್ ಬೇಕಾಗಲ್ಲ ಇದನ್ನು ಬೇಯಿಸೋದಕ್ಕೆ.
ಇಲ್ಲಿ ನಾನು 1 kg ಅಷ್ಟು ಕ್ಯಾರೆಟನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಇವಾಗ ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಆ್ಯಸ್ you wish, ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನಿಲ್ಲಿ ಒಂದು 3-4 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತೀನಿ. ತುಪ್ಪ ಇದ್ದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ carrot ಹಲ್ವಾದಲ್ಲಂತೂ. ಸೊ ಇದು ಒಂದು 3-4 ಸ್ಪೂನು 1 kg ಕ್ಯಾರೆಟ್ಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ ನಮಗೆ ಇದನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸೊ ನಾನು ಅದೇ ರೀತಿಯಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾರಾದರೂ ಈ ರೀತಿ ಸ್ಟೆಪ್ಪಲ್ಲಿ carrot halwa ಮಾಡಲಿಲ್ಲ ಅಂದರೆ ಖಂಡಿತವಾಗ್ಲೂ ಒಮ್ಮೆ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಬಂದಿದೆ ಅಂಥೇಳಿ. carrot ಮಿಕ್ಸಿ ಜಾರಲ್ಲಿ ಹಾಕಬೇಕಾದ್ರೆ ಎಲ್ಲ ಒಂದೇ ಸಲ ಹಾಕಿದರೆ, ದೊಡ್ಡ ದೊಡ್ಡ ಪೀಸ್ ಮಾಡಿ ಹಾಕಿದರೆ ಒಂದೇ ಸಲ ತುರ್ತುರಿ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಕ್ವಿಕ್ಕಾಗಿ ಈ ರೀತಿ ಟೆಕ್ಸ್ಚರ್ ಬಂದುಬಿಡುತ್ತೆ. ಆಮೇಲೆ ತೆಗೆದುಬಿಡಿ. ಇದು ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾವು ಇದರಲ್ಲಿ ಹಾಲು ಹಾಕಬೇಕಾಗತ್ತೆ. ಹಾಲು ನಾನು ಒಂದು 2 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ನಾನು ಅಂದಾಜು ಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನೀವು ಕಪ್ ಪ್ರಕಾರ ಹೋಗೋದಾದರೆ ಒಂದು 2 ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. carrot ಎಲ್ಲ ಒಂದು ಸ್ವಲ್ಪ ಹಾಲಲ್ಲಿ ಮುಳುಗುವಷ್ಟು, ತುಂಬ ಕ್ಯಾರೆಟ್ಗಿಂತ ಮೇಲೆ ಹೋಗುವಷ್ಟಲ್ಲ, ಈ ರೀತಿ ಟೆಕ್ಸ್ಚರ್ ಬರುವಷ್ಟು ನೀವು ಹಾಲನ್ನು ಹಾಕ್ಕೊಳ್ಳಿ. ಕೆಲವರು ಖೋವಾ ಕೂಡ ಯೂಸ್ ಮಾಡ್ತಾರೆ, ಬಟ್ ನಾನಿವತ್ತು ಏನೂ ಯೂಸ್ ಮಾಡ್ತಾಯಿಲ್ಲ. ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸಿಂದಲೇ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ಹಾಲು ಹಾಕ್ಬಿಟ್ಟು ಮುಚ್ಚಿ ಬೇಯಿಸ್ಕೊಳ್ತಾ ಇದ್ದೀನಿ. ಒಂದು 10 ನಿಮಿಷ ಅಷ್ಟೇ, ತುಂಬ ಚೆನ್ನಾಗಿ ಬೆಂದು ಹಾಲೆಲ್ಲ ಬತ್ತಿ ಹೋಗ್ಬಿಡುತ್ತೆ. ಇಲ್ಲಿ ನೋಡ್ಬೋದು ಇವಾಗ ಹಾಲು ಏನು ಕಾಣಿಸ್ತಾ ಇಲ್ಲ, ಫುಲ್ ಚೆನ್ನಾಗಿ ಹಾಲೆಲ್ಲ ಬತ್ತಿ ಹೋಗಿ carrot ಕೂಡ ಹಾಲಲ್ಲಿ ಬೆಂದು ಬಿಟ್ಟಿದೆ ಪ್ರಾಪರಾಗಿ. ಇವಾಗ ನಾವಿಲ್ಲಿ ಸಕ್ಕರೆ ಹಾಕಬೇಕಾಗತ್ತೆ. ಸಕ್ಕರೆ 1 ಕಪ್ಪಷ್ಟು ಹಾಕ್ಕೊಳ್ಳಿ, ಒಂದು ಇಲ್ಲಾಂದರೆ 1.5 ಕಪ್ಪಷ್ಟು. ನೀವು ಸಕ್ಕರೆ ಟೇಸ್ಟ್ ಕೂಡ ಅಂದರೆ ನಿಮ್ಮ ಟೇಸ್ಟ್ ಪ್ರಕಾರ carrot ಹಲ್ವಾಕ್ಕೆ ಎಷ್ಟು ಸ್ವೀಟ್ ಬೇಕು ಆ ಪ್ರಕಾರ ನೀವು ಹಾಕ್ಕೊಳ್ಬೋದು. ಇಲ್ಲಿ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ carrot ಅಂತೂ ಬೆಂದಿದೆ, ಸಕ್ಕರೆ ಕರಗಿ ಅದು ಟೆಕ್ಸ್ಚರ್ ನಮಗೆ ಸಿಗುವಲ್ಲವರಿಗೆ ನಾವು ಇದನ್ನು ಬೇಯಿಸಿದರೆ ಸಾಕಾಗುತ್ತೆ. ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ ಗ್ಯಾಸನ್ನು. ಇದನ್ನು ಇವಾಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರೆಡಿ ಆಗುತ್ತೆ. ಇವಾಗ ಒಂದು 2 ನಿಮಿಷ ಅಷ್ಟೇ, ಸಕ್ಕರೆ ಎಲ್ಲ ಕರಗಿಬಿಟ್ಟು ಚೆನ್ನಾಗಿ ಬೇಯೋದಕ್ಕೆ. ಸೊ ಇಲ್ಲಿ ನೋಡ್ಬೋದು ಇವಾಗ ಟೆಕ್ಸ್ಚರ್ ಪ್ರಾಪರಾಗಿ ಬಂದಿದೆ. ನೀವು ಮದುವೆ ಮನೆಯಲ್ಲೆಲ್ಲ carrot halwa ಸಿಗುತ್ತೆ ನೋಡಿ, ಅಲ್ಲೆಲ್ಲ ಇದೇ ರೀತಿ ಟೆಕ್ಸ್ಚರಲ್ಲಿ ಇರುತ್ತೆ. ತುಂಬಾ ಟೇಸ್ಟಿಯಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸ್ ಇಲ್ಲದೆ ಇದ್ದರೆ ಹೇಗಾಗುತ್ತೆ, ಅದಕ್ಕೆ ನಾನು ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಕೂಡ ಹಾಕ್ಕೊಳ್ತೀನಿ. ಇಲ್ಲಿ ಆಲ್ಮೋಸ್ಟ್ ಕೆಲವರು ಡ್ರೈ ಫ್ರೂಟ್ಸ್ ಇಲ್ಲದೆ ತಿನ್ನೋರಾದರೆ ಇದು ಆಲ್ಮೋಸ್ಟ್ ರೆಡಿ ಆಗಿದೆ carrot halwa. ಬಟ್ ನಾನು ಇಲ್ಲಿ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಫ್ರೈ ಮಾಡಿ ಕೂಡ ಹಾಕ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಒಂದು 3-4 ಏಲಕ್ಕಿನ ಕುಟ್ಟಿ ಹಾಕ್ಕೊಂಡಿದ್ದೀನಿ. 3-4 ಏಲಕ್ಕಿನ ಈ ರೀತಿಯಾಗಿ ಸಿಪ್ಪೆ ತೆಗೆದ್ಬಿಟ್ಟು ಗುದ್ದಿ ಹಾಕ್ಕೊಂಡಿದ್ದೀನಿ. ಏಲಕ್ಕಿ ಫ್ಲೇವರ್ carrot ಹಲ್ವಾದಲ್ಲಿದ್ದರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಇವಾಗ ಒಂದು ಇದರಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಡ್ರೈ ಫ್ರೂಟ್ಸ್ ನೀವು ಏನು ಬೇಕಾದರೂ ಹಾಕ್ಕೊಳ್ಬೋದು. ನಾನು ಗೋಡಂಬಿ ಮತ್ತು ದ್ರಾಕ್ಷಿನ ಯೂಸ್ ಮಾಡ್ತಾಯಿದ್ದೀನಿ. ಮನೇಲಿ ಏನಿದೆಯೋ ಅದನ್ನೇ ಹಾಕ್ಕೊಂಡ್ಬಿಟ್ಟು ಇವತ್ತು carrot halwa ಮಾಡ್ತಾಯಿದ್ದೀನಿ. ಗೋಡಂಬಿ ಮತ್ತು ದ್ರಾಕ್ಷಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ತೀನಿ. ತುಪ್ಪದಲ್ಲಿ ಫ್ರೈ ಮಾಡಿ ಹಾಕಿದರೆ ತಿನ್ನುವಾಗ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರನೇ. ಇಲ್ಲಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪ ಗೋಡಂಬಿ ಕಲರ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಮತ್ತು ದ್ರಾಕ್ಷಿ ಕೂಡ ಉಬ್ಬಿ ಮೇಲ್ಗಡೆ ಬರುತ್ತೆ ಫ್ರೈ ಆದಾಗ. ಇದು ಇವಾಗ ಫ್ರೈ ಆಗಿಬಿಟ್ಟಿದೆ. ಇವಾಗ ಇದನ್ನು ನಾನು carrot ಹಲ್ವಾದ ಮೇಲ್ಗಡೆ ಹಾಕ್ಕೊಳ್ತೀನಿ. ನಾನು ನಿಮಗೆ ತೋರಿಸ್ತೀನಿ ಫೈನಲ್ ಯಾವ ರೀತಿಯಾಗಿ carrot halwa ಲುಕ್ ಬಂದಿದೆ ಅಂಥೇಳಿ. ಸೊ ಇಲ್ಲಿ carrot halwa ರೆಡಿ ಇತ್ತಲ್ವ, ಅದಕ್ಕೆ ಒಗ್ಗರಣೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಗ್ಗರಣೆ ಹಾಕ್ಕೊಂಡ್ಬಿಟ್ಟು ಇವಾಗ ಇದಕ್ಕೆ ಮಿಕ್ಸ್ ಮಾಡಿದರೆ carrot halwa ತಿನ್ನೋದಕ್ಕೆ ರೆಡಿ ಆಗಿಬಿಡುತ್ತೆ. ಬಿಸಿ ಬಿಸಿಯಾಗಿರೋ carrot halwa. ಇದನ್ನು ಆ್ಯಕ್ಚುಲಿ ಫ್ರಿಜ್ಜಲ್ಲಿಟ್ಟು ತಿಂದರೆ ಕೂಡ ತುಂಬಾ ರುಚಿ ಅನಿಸುತ್ತೆ. ಇವಾಗ ನಾನು ಬಿಸಿ ಬಿಸಿನೇ ಸರ್ವ್ ಮಾಡ್ತೀನಿ. ನಮ್ಮ ಕಡೆ ಒಂದು ಪದ್ಧತಿ ಇದೆ, ಏನೇ ಸ್ವೀಟ್ ಮಾಡಿದರೂ ಫಸ್ಟ್ ದೇವ್ರಿಗೆ ಇಡಬೇಕಂತೇಳಿ. ಅದಕ್ಕೆ ನಾನು ಒಂದು ಕಪ್ಪಲ್ಲಿ ತೆಗೆದುಬಿಟ್ಟು ಇಲ್ಲಿ ನೋಡ್ಬೋದು, ಫಸ್ಟಿಗೆ ನಾನು ಇದನ್ನು ದೇವ್ರಿಗೆ ಇಡ್ತೀನಿ, ಆಮೇಲೆ ಎಲ್ಲರಿಗೂ ರುಚಿ ತೋರಿಸ್ತೀನಿ. ನಿಮಗೆ ತೋರಿಸೋದಕ್ಕೋಸ್ಕರ ಸ್ಪೂನಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಬಂದಿದೆ ಅಂತೇಳಿ. ಕೆಲವ್ರಿಗೆ ಅನಿಸುತ್ತೆ ಜ್ಯೂಸ್ ಆಗಿರ್ಬೋದು ಅಂತೇಳಿ, ಆ ರೀತಿಯೆಲ್ಲ ಏನೂ ಆಗಿಲ್ಲ. ಇದ್ರ ಟೆಕ್ಸ್ಚರ್ ನೋಡ್ಬೋದು, ಹಲ್ವ ಅಂದರೆ ಇದೇ ರೀತಿಯಾಗಿ ಇರಬೇಕು, ತುಂಬಾ ಚೆನ್ನಾಗಿ ಬಂದಿದೆ. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.